ಹ.
ಶ್ರೀ ಸುಬ್ರಹ್ಮಣ್ಯ ಸಹಕಾರ ಸಂಘದ ಮ್ಯಾನೇಜರ್ ಅಲ್ವಾ ನೀವು?
ಇದು C O.
C O ಅಲ್ವಾ?
ಹೌದು.
ಸರ್, ಅಲ್ಲಿ ಪಕ್ಷಿಕೆರೆಯಲ್ಲಿ ಒಂದು ಘಟನೆ ನಡೆದಿತ್ತಲ್ವಾ? ಸೊ ಅದಕ್ಕೆ ಮೊಹಮ್ಮದ್ ಅನ್ನುವಂಥವರದು ಏನು ಗೋಲ್ಡ್ ಇಟ್ಟಿದ್ರು ಅನ್ನುವಂಥ ವಿಚಾರದಲ್ಲಿ ಕೇಳ್ಪಟ್ವಿ, ಮತ್ತೆ ನಾವು ಅವ್ರ ಹತ್ರ ಮಾತಾಡಿಸಿದ್ವಿ ಸರ್.
ಹ. ಹ.
ಅದು ನಿಮ್ದೇ ಇದ್ರ ಇಟ್ಟಂತದ್ದಾ?
ಗೋಲ್ಡ್ ಇಟ್ಟಿದ್ದು ಹೌದು, ಅದು ರಿಲೀಸ್ ಆಗಿ ಹೋಗಿದೆ. ಡಾಕ್ಯುಮೆಂಟ್ ಪ್ರಕಾರ ಅದು ರಿಲೀಸ್ ಆಗಿ ಹೋಗಿದೆ.
ಹಾ ಹೌದು, ಅದು ಕಾರ್ತಿಕ್ ಅವರು ರಿಲೀಸ್ ಮಾಡಿದ್ದು ಅನ್ನುವಂಥ.
ಒಂದು ಹೌದು, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಇಟ್ಟದ್ದು ಇಪ್ಪತ್ತ್ ಮೂರರಲ್ಲಿ ಅದು ರಿಲೀಸ್ ಆಗಿದೆ, ರಿನ್ಯೂವಲ್ ಆಗಿ ರಿಲೀಸ್ ಆಗಿದೆ.
ಓಕೆ,
ಅವರು ನಮ್ಗೆ ಅಮೌಂಟ್, ನಮ್ಗೇನು ಅಮೌಂಟ್ ಬಂದಿದೆ ದಾಖಲೆ ಪ್ರಕಾರ ನಮ್ಗೆ ಕ್ಲಿಯರ್ ಆಗಿ ರಿಲೀಸ್ ಆಗಿದೆ. ಸೈನ್ ಸಹ ಉಂಟು ಅವರದ್ದು.
ಹೌದು. ಆದ್ರೆ ಇವರಿಗೆ ಸೇರ್ಲಿಲ್ಲ, ಮತ್ತೆ ಅವರ ಹತ್ರ ಏನೋ ಚೀಟಿ ಇದೆ ಅಂತ ಹೇಳಿ ಹೇಳಿದ್ರು.
ಹ್ಮ್ ಚೀಟಿ ನಾವು ನೋಡಿ, ನಾವು ಅದು ಗೋಲ್ಡ್ ಇಡುವಾಗ ನಾವು ಕೊಡುವುದಂತ ಚೀಟ್, ಅದನ್ನ ನಾವೇನು ಕಡ್ಡಾಯ ಅಲ್ಲ ನಮ್ಗೆ ರಿಲೀಸ್ ಆದುವ ನಮ್ಗೆ ಕೊಡ್ಬೇಕು ಅಂತ.
ಮೊಹಮ್ಮದ್ ಅವರ ಹತ್ರ ಚೀಟಿ ಇದೆ. ಹಾ. ಓಕೆ.
ಯಾಕಂತ ಹೇಳಿದ್ರೆ ನಮ್ಗೆ ಲೆಜ್ಜರ್ ಅಲ್ಲಿ ನಾವು ಸೈನ್ ತಕೊಳ್ತೇವೆ ಹಾಗೆ.
ಹ್ಮ್ ಅಲ್ಲ, ಈಗ ಫೋರ್ಜರಿ ಸೈನ್ ಹಾಕಿ ಬಿಸ ಹಾಗಾದ್ರೆ ಬ- ಬಿಡಿಸಿದ್ದ ಸರ್?
ಫೋರ್ಜರಿ ಸೈನ್ ಹಾಕಿದ್ದು ನಮ್ಗೆ ಯಾಕೆ ಅಂದ್ರೆ ನಮ್ಗೇನು ಅದ್ರಲ್ಲಿ ಗೊತ್ತಾಗ್ತಿಲ್ಲ. ಸೈನ್ ಆಲ್ಮೋಸ್ಟ್ ಟ್ಯಾಲಿ ಆಗ್ತಾ ಉಂಟು, ಕ್ಲೀನ್ ಟ್ಯಾಲಿ ಆಗ್ತಾ ಉಂಟು ನಮ್ಗೆ.
ಹ್ಮ್
ನಾವೇನು ಫೋರ್ಜರಿ ಅಂತ ನಮ್ಗೆ ಈಗ ಹೇಳಲಿಕ್ಕೆ ಆಗುದಿಲ್ಲ.
ಹ್ಮ್. ಅಲ್ಲ, ಸೈನ್ ಟ್ಯಾಲಿ ಆಗ್ತದೆ ಒಂದು ವಿಚಾರ ಸರ್. ಅಂತ ಹೇಳಿದ್ರೆ ಇಂಥ ಅನೇಕರಿಗೆ ಆ, ಏನಾದ್ರೂ ಆ, ಈ ರೀತಿ ಅನ್ಯಾಯ.
ಇಲ್ಲ, ಯಾರು ಈ ಈ- ಈವರೆಗೆ ನಮ್ಗೆ ಯಾವುದೇ ಕಸ್ಟಮರ್ಸ್ ಇಂದ ನಮ್ಗೆ ಏನು ಬಂದಿಲ್ಲ.
ಓಕೆ.
ಅಟ್ ಪ್ರೆಸೆಂಟ್ ನಮ್ಗೆ ಏನು ಬೇರೆಯವರದ್ದು ಅವರ ಅವಧಿಯಲ್ಲಿ ತುಂಬಾ ಜನ ಇಟ್ಟಿದ್ರು, ಆ- ಆದ್ರೆ ಏನು ನಮ್ಗೆ ಸಮಸ್ಯೆ ಆಗ್ಲಿಲ್ಲ ಇಲ್ಲಿ ತನಕ.
ಹ್ಮ್
ಮತ್ತೊಂದು ಹೇಳಿದ್ರೆ ಮೊಹಮ್ಮದ್ ಅವರಿಗೆ ನಾವು ಕೊಟ್ಟದ್ದು ಅದು ಗೋಲ್ಡ್ ಲೋನ್ ಇಡುವುದು ನಾವು ಮೂರು ತಿಂಗಳಿಗೆ, ಬಟ್ ಅವರು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಇಟ್ಟಿದ್ರೆ ಇಪ್ಪತ್ತ ನಾಲ್ಕು, ಈಗ ಇಪ್ಪತ್ನಾಲ್ಕನೇ ವರ್ಷ ಹೌದಲ್ವಾ?
ಹ್ಮ್ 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 ಹ್ಮ್
ಅವರು ಒಂದೂವರೆ ವರ್ಷ ಅವರು ಸಹ ಯಾಕೆ ಎನ್ಕ್ವೈರಿ ಮಾಡ್ಲಿಲ್ಲ ನಮ್ಗೆ ಸಹ ಡೌಟ್ ಉಂಟು.
ಅಲ್ಲ, ಒಂದು ವರ್ಷ ಒಂದು ವರ್ಷ ಅಂತಂದ್ರೆ ಅವರು ಮೂವತ್ತು ಸಾವಿರ ಏನು ಇಂಟ್ರೆಸ್ಟ್ ಕಟ್ಟಿದ್ರು ಅನ್ನುವಂತ ವಿಚಾರದಲ್ಲೂ ಕೂಡ.
ಒಂದೂವರೆ ವರ್ಷ ಒ- ಒಂದೂವರೆ ವರ್ಷ ಅವರು ಸಹ ನಮ್ಗೆ ಏನು ಎನ್ಕ್ವೈರಿ ಮಾಡ್ಲಿಲ್ಲ.
ಅಲ್ಲ, ಇಂಟ್ರೆಸ್ಟ್ ಕಟ್ಟಿದ್ರು ಅಂತ ಹೇಳಿದ್ರ ಸರ್ ಮೂವತ್ತು ಸಾವಿರ?
ಅದೇ ಇಂಟ್ರೆಸ್ಟ್ ಈಗ ನೋಡಿ, ಇಂಟ್ರೆಸ್ಟ್ ಕಟ್ಟಿ ಆದ್ರೆ ಲಾಸ್ಟ್ಗೆ ಇವರು ಇಟ್ಟದ್ದು ಯಾವಾಗ ಎರಡ್ ಸಾವಿರದ ಇಪ್ಪತ್ತ ಎರಡರಲ್ಲಿ ರಿನ್ಯೂವಲ್ ಆದದ್ದು, ಇಪ್ಪತ್ತ ಮೂರರಲ್ಲಿ, ಆಮೇಲೆ ಇಪ್ಪತ್ತ್ ಮೂರು ಯಾವುದು ನಾಲ್ಕನೇ ತಿಂಗಳು.
ಹೌದು, ಹತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ ಇಟ್ಟದ್ದವರು.
ಹೌದು, ಆಮೇಲೆ ಅವರು ಸಹ ಬರ್ಲಿಲ್ಲ ನಮ್ಗೆ.
ಹ್ಮ್ ಹ್ಮ್ ಬರ್ಲಿಲ್ಲ ಅಂತ ಹೇಳಿದ್ರೆ ಇಂಟ್ರೆಸ್ಟ್ ಕಟ್ತಾ ಇದ್ರು ಅನ್ನುವಂತ ವಿಚಾರದಲ್ಲಿ ಹೇಳ್ತಾ ಇದ್ರು ಸರ್.
ಬಂದ್ ಇಂಟ್ರೆಸ್ಟ್ ಅಲ್ಲ, ನಮ್ಗೇನು ಕಟ್ಲಿಲ್ಲ ಅವರು.
ಮತ್ತೆ ಯಾರಿಗೆ ಕಟ್ಟಿದ್ದು ಸರ್?
ಎರಡ್ ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತ ಮೂರಕ್ಕೆ ಅದು ಲೋನ್ ಕ್ಲೋಸ್ ಆಗಿದೆ. ಆಮೇಲೆ ನಮ್ಗೇನು ಇಂಟ್ರೆಸ್ಟ್ ಅವರು ನಮ್ಗೇನು ಕಟ್ಲಿಲ್ಲ.
ಅ- ಅಲ್ಲಿವರೆಗೆ ಇಂಟ್ರೆಸ್ಟ್ ಕಟ್ತಾ ಇದ್ರ ಸರ್?
ರಿನ್ಯೂವಲ್ ಆಗಿದೆ ಅದು ಎರಡ್ ಸಾವಿರದ ಇಪ್ಪತ್ತ ಮೂರ ಇಪ್ಪತ್ತ್ ಮೂರರಲ್ಲಿ ರಿನ್ಯೂವಲ್ ಆಗಿದೆ.
ಹಾ. ಹಾ.
ಇಪ್ಪತ್ತ ಮೂರು ಜೂನ್ ತಿಂಗಳಲ್ಲಿ, ಜೂನ್ ತಿಂಗಳ ಇಪ್ಪತ್ತು ಏಪ್ರಿಲ್ ಅಲ್ಲಿ ರಿನ್ಯೂವಲ್ ಆದದ್ದು ಜೂನ್ ತಿಂಗಳಲ್ಲಿ ರಿಲೀಸ್ ಆಗಿದೆ.
ಹ್ಮ್ ಅದು ರಿಲೀಸ್ ಮಾಡಿದ್ದು ಕಾರ್ತಿಕೇಯ?
ಅದು ಗೊತ್ತಿಲ್ಲ ನಮ್ಗೆ, ಯಾಕಂದ್ರೆ ಡಾಕ್ಯುಮೆಂಟ್ ಸೈನ್ ಇವರದ್ದು ಉಂಟು,
ಅಲ್ಲ, ಸೈನ್ ಯಾರ್ದಿದೆ? ಯಾರ್ದು?
ಯಾರ್ದು ಮೊಹಮ್ಮದ್ ಅವರದ್ದೇ ಉಂಟು ಸರ್.
ಈಗ ಸೈನ್ ಸೇಮ್ ಟ್ಯಾಲಿ ಆಗ್ತಾ ಇದೆಯಾ ಹಾಗಾದ್ರೆ?
ಹೌದೌದು,
ಸೊ ಹಾಗಾದ್ರೆ ನಿಮ್ಮ ಒಳಗಿನವರೇ ಈ ಕುತಂತ್ರ ಮಾಡಿರುವಂತದ್ದು ಸರ್.
ಇಲ್ಲ ಅದು ನಾವು ಹೇಳಲಿಕ್ಕೆ ಆಗುದಿಲ್ಲ. ಯಾಕಂತ ಹೇಳಿದ್ರೆ ನಮ್ಗೆ ನಮ್ಗೆ ನೋಡಿ ಬೇರೆ.
ಸೊ ನಿಮ್ಮ ಒಂದ್ ನಿಮಿಷ ಸರ್, ನಿಮ್ಮ ಲಾಕರ್ ಅಲ್ಲಿ ಇರುವಂತದ್ದು ಸರ್, ನಿಮ್ಮ ಲಾಕರ್ ಒಳಗಡೆ ಇರುತ್ತೆ ಸರ್.
ಕಸ್ಟಮರ್ ಅಲ್ಲ, ನಮ್
ನಿಮ್ಮ ಲಾಕರ್ ನಿಮ್ಮ ಲಾಕರ್ ಇರುತ್ತೆ, ಹೊರಗಡೆ ಇರುತ್ತೆ ಅಲ್ವಾ?
ಯಾವುದು?
ಆಮೇಲೆ ರೆಸ್ಪಾನ್ಸಿಬಿಲಿಟಿ ಯಾರು ಸರ್?
ಅಲ್ಲ, ಮೇನ್ ನೋಡಿ, ಅದು ಅವರೇ ಕಾರ್ತಿಕ್ ಟೈಮ್ ಅಲ್ಲಿ ಮ್ಯಾನೇಜರ್ ಇದ್ದದ್ದು. ಈಗ ನಾವು ಕೇಳಲಿಕ್ಕೆ ಆಗುದಿಲ್ಲ ಅವರ ಹತ್ರ ಸಹ, ಕರೆಕ್ಟ್ ಅಲ್ವಾ?
ಯಾರ ಹತ್ರ?
ಕಾರ್ತಿಕ್ ಹತ್ರ.
ಕರೆಕ್ಟ್ ಸರ್, ಕಾರ್ತಿಕ್ ಮ್ಯಾನೇಜರ್ ಆಗಿದ್ರು, ಅವರು ಏನು ಸುಸೈಡ್ ಮಾಡ್ಕೊಂಡಿದ್ದಾರೆ, ಈ ರೀತಿ ಫೋರ್ಜರಿ ಮಾಡಿದ್ರು ಅನ್ನುವಂತ ವಿಚಾರದಲ್ಲಿ ಹೇಳ್ತಾ ಇದ್ದಾರೆ. ಸೊ ಈಗ ಇವರಿಗೆ ಅನ್ಯಾಯ ಆಗಿದೆ ಅಲ್ವಾ ಸರ್?
ಹ್ಮ್
ಸೊ ಯಾ ಇವರು ಬ್ಯಾಂಕಿಗೆ ಇಟ್ಟದ್ದು ಯಾರಿಗೆ ಅಂತ ಹೇಳಿದ್ರೆ ಕಾರ್ತಿಕ್ಗೆ ಕೊಟ್ಟದ್ದಲ್ಲ ಸರ್, ಇವರು ಕೊಟ್ಟಿರುವಂತದ್ದು ಶ್ರೀ ಸುಬ್ರಹ್ಮಣ್ಯ ಸಹಕಾರ ಸಂಘಕ್ಕೆ ಕೊಟ್ಟಿರುವಂತದ್ದು.
ಹ್ಮ್ ಹ್ಮ್
ಸುಬ್ರಹ್ಮಣ್ಯ ಸಹಕಾರ ಸಂಘ ಹಾಗಾದ್ರೆ ಯಾವ ರೀತಿಯ ರೆಸ್ಪಾನ್ಸಿಬಿಲಿಟಿಯನ್ನು ತೆಗೆದುಕೊಳ್ಳುವುದಿಲ್ವಾ?
ಅಲ್ಲ ನೋಡಿ, ನಮ್ಗೆ ಈಗ ದಾಖಲೆ ಪ್ರಕಾರ ನಮ್ಗೆ ರಿಲೀಸ್ ಆಗಿ ಹೋಗಿದೆ.
ನಿಮ್ಮ ದಾಖಲೆ ಪ್ರಕಾರ ಖಂಡಿತವಾಗಿ ರಿಲೀಸ್ ಆಗಿ ಹೋಗಿದೆ, ಆದ್ರೆ ಬರ್ಲಿಲ್ಲ, ಅವರಿಗೆ ಕಟ್ಟಿದವರಿಗೆ ಬರ್ಲಿಲ್ಲ ಅಂತ ಹೇಳಿದ್ರೆ ಅವರು ಹೇಳ್ತಾ ಇರುವಂತದ್ದು ಫೋರ್ಜರಿ ಆಗಿ ರಿಲೀಸ್ ಮಾಡಿದ್ದಾರೆ ಅನ್ನುವಂತ ವಿಚಾರದಲ್ಲಿ, ನಮ್ಮ ಹತ್ರ ಚೀಟಿ ಇದೆ ಅನ್ನುವಂತ ವಿಚಾರದಲ್ಲಿ.
ಅವರು ಮೊನ್ ಹೌದು.
ಸೊ ಹಾಗಿರ್ಬೇಕಾದ್ರೆ ಸುಬ್ರಹ್ಮಣ್ಯ ಸಹಕಾರ ಸಂಘದ ಲಾಕರ್ ಅಲ್ಲಿ ಇರುವಂತವರು, ಒಳಗಡೆ ಕೆಲಸದವರು ಈ ರೀತಿ ಮಾಡಿದ್ರೆ ಸುಬ್ರಹ್ಮಣ್ಯ ಸಹಕಾರ ಸಂಘವನ್ನು ಯಾವ ರೀತಿ ಜನ ನಂಬುವಂತದ್ದು ಅಂತೇಳಿ.
ಅಲ್ಲಲ್ಲ, ನಮ್ಗೆ ನೋಡಿ, ಈ ಈ- ಇದು ಒಂದು ನಮ್ಗೆ ಯಾವುದೇ ಬೇರೆ ಕೇಸಲ್ಲಿ ಈಗ ಆಗ್ಲಿಲ್ಲ. ನ- ನ- ನಮ್ಗೆ ಏನು ಅವ್ಯವಹಾರ ಅಂತ ಕಲ್ಲ, ಯಾವುದ್ರಲ್ಲೂ ಆಗ್ಲಿಲ್ಲ ನಮ್ಗೆ ಅವ್ಯವಹಾರ ಅಂತ.
ಹ್ಮ್ ಅಲ್ಲ, ಈ ಕೇಸಲ್ಲಿ ಆಗಿದೆ ಅಲ್ಲ ಸರ್, ಈ ಕೇಸಲ್ಲಿ ಆಗಿ
ನಮ್ಗೆ ಯಾರು ಒಬ್ರು ಸಹ ಬಂದು ಇನ್ನು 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 ಇವರೊಬ್ರು ಬಿಟ್ರೆ ಬೇರೆ ಯಾರು ಬಂದಿಲ್ಲ ನಮ್ಗೆ.
ಅಲ್ಲ ಈ ಕೇಸಲ್ಲಿ ಆಗಿದೆ ಅಲ್ಲ ಸರ್,
ಹೌದು ಹೌದು, ಅವ್ಯವಹಾರ ಅಂತ ನಾವು ಹೇಳಲಿಕ್ಕೆ ಆಗುದಿಲ್ಲ, ಯಾಕಂದ್ರೆ ನಮ್ಗೆ ಯಾವುದೇ ಸಮಸ್ಯೆ ಆಗ್ಲಿಲ್ಲ.
ಸುಬ್ರಹ್ಮಣ್ಯ ಸಹಕಾರ ಸಂಘದಿಂದ ಈ ರೀತಿ ಆಗಿದೆ ಅನ್ನುವಂತ ವಿಚಾರಕ್ಕೋಸ್ಕರ
ಅಲ್ಲ, ನಮ್ಮಿಂದ ಆಗ್ಲಿಲ್ಲ, ನಮ್ಮಿಂದ ಆಗ್ಲಿಲ್ಲ, ದ- ದಯವಿಟ್ಟು ಹೇಳಿ, ನಮ್ಮಿಂದ ಆಗ್ಲಿಲ್ಲ.
ಶ್ರೀ ಸುಬ್ರಹ್ಮಣ್ಯ ಸಹಕಾರ ಸಂಘ ಲಿಮಿಟೆಡ್ ಅನ್ನುವಂತ ಹೆಸರಲ್ಲಿ ಚೀಟಿ ಇದೆ ಅವರ ಹತ್ರ.
ಹ್ಮ್ ಹೌದು, ಅದು ರಿಲೀಸ್ ಆಗಿದೆ ಅಲ್ಲ ಅಂತ ನಾನು ಹೇಳ್ತಿದ್ದೇನಲ್ಲ, ದಾಖಲೆ ಪ್ರಕಾರ ಇವರದೇ ಸೈನ್ ಇದೆ, ರಿಲೀಸ್ ಆಗಿದೆ.
ದಾಖಲೆ ಪ್ರಕಾರ ಇವರದ್ದೇ ಸೈನ್ ಇದೆ, ರಿಲೀಸ್ ಆಗಿದೆ, ಕರೆಕ್ಟ್.
ಹೌದು, ನೀವು ಅದರಲ್ಲಿ ಆ ಚೀಟಿಯಲ್ಲಿ ನೋಡಿ, ಮೂರು ತಿಂಗಳಿಗೆ ಒಮ್ಮೆ ಬಂದು ಬಡ್ಡಿ ಕಟ್ಟಬೇಕು ಅಂತ. ಮೂರು ತಿಂಗಳು ಈಗ ಎಷ್ಟು ವರ್ಷ ಆಯ್ತು, ಇವರು ಕಟ್ಟಿದಾರಾ? ನೀವು ಅದು ಸಹ ಕೇಳ್ಬೇಕು.
ಅದೇ ಮೂರ್ ತಿಂಗ್ ಮೂರ್ ತಿಂಗಳಿಗೊಮ್ಮೆ ಬಡ್ಡಿಯನ್ನು ಕಟ್ತಾ ಇದ್ರಂತಾರೆ ಸರ್ ಅವರು.
ಎಲ್ಲಿ ಸರ್ ನಮ್ಗೆ ಬಂದು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಇಪ್ಪತ್ತ್ ಮೂರಕ್ಕೆ ರಿಲೀಸ್ ಆಗಿದೆ, ಆಮೇಲೆ ಕಟ್ಟಿದಾರಾ ಇವರು? ಏನಾದ್ರು ಬಂದು ಕಾಂಟ್ಯಾಕ್ಟ್ ಆಗಿದ್ದಾರಾ? ಇದ್ದ ದಾಖಲೆ ಇದ್ರೆ ಹೇಳಿ ನಮ್ಗೆ. ಕಟ್ಟಿದ ಏನಾದ್ರು ರಿಸಿಪ್ಟ್ ಕೊಡ್ತೇವೆ ನಾವು, ಅದಕ್ಕೆ ಸಹ ರಿಸಿಪ್ಟ್ ಇದ್ರೆ ನಮ್ಮ ಹತ್ರ ಹೇಳಿ, ನಾವು ಅದಕ್ಕೆ ನಾವು ಸಹ ಇದು ಮಾಡ್ತೇವೆ.
ಹ್ಮ್
ನಮ್ಮಿಂದ ಬಡ್ಡಿ ಕಟ್ಟಿದ ಏನಾದ್ರು ರಿಸಿಪ್ಟ್ ಉಂಟಾ?
ಓಕೆ,
ಇದ್ರೆ ನಮ್ಗೆ ಇದು ನ- ನಮ್ಗೆ ಸಹ ಏನ್- ಏನಾದ್ರು ತನಿಖೆ ಮಾಡ್ಬೋದು.
ಹಾಗಾದ್ರೆ ಈ ಚೀಟಿಗೆ ವ್ಯಾಲ್ಯೂನೇ ಇಲ್ಲ ಸರ್, ಸುಮ್ಮನೆ ಕೊಡೋದಾ?
ಯಾವುದು ಇದು ಗೋಲ್ಡ್ ಇಟ್ಟದಕ್ಕೆ ನೋಡಿ, ಅದು ಗೋಲ್ಡ್ ಇಡುವಾಗ ಒಂದು ಗುರುತಿನ ಚೀಟಿಯಿಂದ ಕೊಡ್ತೇವೆ.
ಈಗ ಗುರುತಿನ ಚೀಟಿಗೆ ವ್ಯಾಲ್ಯೂವೇ ಇಲ್ವಾ? ಹಾಗಾದ್ರೆ ಯಾರು ತಂದು ಯಾರು ಕೊಂಡೋಗಿ ಬಿಸಾಡ್ಬೋದಾ, ತೆಗಿಬೋದಾ, ರಿಲೀಸ್ ಮಾಡ್ಬೋದಾ
ನಮ್ಗೆ ನೋಡಿ, ನಮ್ಗೆ ರಿಲೀಸ್ ಆಗುವಾಗ ಕಸ್ಟಮರ್ದು ಸಿಗ್ನೇಚರ್ ಇದ್ರೆ ಸಾಕು ಲೆಜ್ಜರಿಗೆ.
ಸರ್?
ನಮ್ಮ
ಫೋರ್ಜರಿ ಮಾಡಿದ್ದಾರೆ, ಹಾಗಾದ್ರೆ ಇವರು ಸಿಗ್ನೇಚರೇ ಹಾಕ್ಲಿಲ್ಲ ಸರ್.
ಸರ್, ಫೋರ್ಜರಿ ಮಾಡಿದ್ರೆ ಈಗ ಅವರ ಮೇಲೆ ಇವರು ಹೇಳ್ಬೇಕು, ನಾವು ನಮ್ಮ ಹತ್ರ ಈಗ ಹೇಳಿ- ಯಾರು ಇವರ ಮೇಲೆ ಇವರು ಏನಾದ್ರು ಕಂಪ್ಲೇಂಟ್ ಕೊಡ್ಬೇಕು.
ಯಾರು ಯಾರ ಮೇಲೆ ಕಂಪ್ಲೇಂಟ್ ಕೊಡೋದು ಸರ್?
ಯಾರು? ಕಾರ್ತಿಕ್ನ ಮೇಲೆ.
ಕಾರ್ತಿಕ್ ಎಲ್ಲಿದ್ದಾರೆ ಸರ್?
ಅಲ್ಲ, ಅ- ಅದೇ ನಾ- ನಾವೀಗ ನಾವೇನು ನಾವೀಗ ಕಾರ್ತಿಕ್ ಅನ್ನು ಕೇಳಕ್ಕಾಗತ್ತಾ ಸರ್?
ಅಲ್ಲ, ನಿಮ್ಮ ನೀವು ಕಾರ್ತಿಕ್ ಅನ್ನು ಕೇಳೋಕೆ ಆಗೋದಿಲ್ಲ ಅವರ ಹತ್ರ ನೀವು.
ಹಾ, ಮತ್ತೆ ನಾವೀಗ ಏನ್ ಮಾಡ್ಬೇಕು ಅಂತ ಹೇಳಿ.
ಅಲ್ಲ, ಈಗ ಆ ಚೀಟಿಯ ಚೀಟಿಯ ಇದು ಏನು ಸರ್? ಹಾಗಾದ್ರೆ ಚೀಟಿಗೆ ವ್ಯಾಲ್ಯೂವೇ ಇಲ್ಲ ಅಂತೇಳಿ ಹೇಳ್ತೀರಾ ನೀವು. ಆ ಚೀಟಿ ಕೊಡ್ ಆದ್ರೆ ಚೀಟಿ ಕೊಡೋದು ಯಾಕೆ ಸರ್?
ಅಲ್ಲ
ಒಂದ್ ನಿಮಿಷ ಹೇಳಿ ನಂಗೆ. ಹಾಗಾದ್ರೆ
ಯಾವುದು
ಚೀಟಿ ಕೊಡೋದು ಯಾಕೆ ನೀವು ಆ ಚೀಟಿ ಕೊಡ್ತೀರಲ್ವಾ?
ಚೀಟಿ? ಅದು ಗೋಲ್ಡ್ ಅವರು ಕೊಡುವಾಗ ಎಷ್ಟು ಗ್ರಾಮ್ ಉಂಟು ಅಂತ ನಾವು ಬರೆದು ಕೊಡುದು ಅಷ್ಟೇ,
ಹಾ, ಚೀಟಿಯಲ್ಲಿ ಎಷ್ಟು ಗ್ರಾಮ್ ಇದೆ ಅಂತಲೂ ಇಲ್ಲ ಸರ್, ಎಷ್ಟು ಅಮೌಂಟ್ ಇದೆ ಅಂತ ಏನು
ಗೊತ್ತಾಯ್ತಾ? ಅದೇ ಅಷ್ಟೇ, ಲೋನ್ ಎಷ್ಟಾಗಿದೆ ಅಂತ ನಾವು ಕೊಡ್ತೇವೆ.
ಮೂರು ಲಕ್ಷದ ನಾಲ್ಕು ಸಾವಿರ ಏನೋ ಆಗಿದೆ ಅಮೌಂಟ್ ಅಂತೇಳಿ.
ಹೌದು ಹೌದು
ಅದರಲ್ಲಿ ಗ್ರಾಮ್ ಏನು ಏನ್ ಬರದಿಲ್ಲ, ಎಷ್ಟು ಗ್ರಾಮ್ ಇದೆ ಏನಿದೆ ಅನ್ನುವಂತ ವಿಚಾರದಲ್ಲಿ ಬರ್ದೇ ಇಲ್ಲ, ಅದು ಪೆನ್ನಲ್ಲಿ ಬರ್ದಿದೆ ಸರ್.
ಹೌದು ಅಷ್ಟು.
ಕಂಪ್ಯೂಟರ್ ಏನಾದ್ರು ಎಂಟ್ರಿ ಮಾಡುವಂತದ್ದು ಏನು ವ್ಯವಸ್ಥೆ ಇಲ್ವಾ ನಿಮ್ಮ ಹತ್ರ?
ಇಲ್ಲ, ಕಂಪ್ಯೂಟರ್ ಅಲ್ಲಿ ನೋಡಿ, ಕಂಪ್ಯೂಟರ್ ಅಲ್ಲಿ ನಮ್ಗೆ ಅವರಿಗೆ ಬರುದು ಒಂದು, ನಮ್ಗೆ ಅವರಿಗೆ ದಾಖಲೆ, ನಮ್ಗೆ ಲೋನ್ ಪ್ಲೆಜ್ ಆದ ಕೂಡಲೇ ಅವರಿಗೆ ಮೊಬೈಲ್ಗೆ ಹೋಗುತ್ತೆ ಮೆಸೇಜ್, ಎಸ್ ಎಂ ಎಸ್.
ಹ್ಮ್
ಮತ್ತೇನು ಕಂಪ್ಯೂಟರ್ ಅಲ್ಲಿ ನಮ್ದೇನು ಬರಲ್ಲ ಅವರಿಗೆ.
ಹ್ಮ್
ಅಮೌಂಟ್ ಕಟ್ಟಿದ್ರೆ ರಿಸಿಪ್ಟ್ ನಮ್ದು ಅವರಿಗೆ ಇದರಲ್ಲಿ ಕೊಡ್ತೇವೆ, ಯಾವುದು ಕಂಪ್ಯೂಟರ್ ಶೀಟ್ ಕೊಡ್ತೇವೆ.
ಹ್ಮ್
ಹಾಗೆ ಗೋಲ್ಡ್ ಇಡುವಾಗ ನಾವು ಚೀಟಿ ಇದನ್ನು ಇಷ್ಟು ಕೊಡುದು ನಾವು, ನಮ್ಮ ಪ್ರೊಸೀಜರ್ ಪ್ರಕಾರ ನಾವು ಅದು ಕೊಟ್ಟಿದ್ದೇವೆ.
ಹ್ಮ್ ಹ್ಮ್ ಹಾಗಾದ್ರೆ ನಿಮ್ಗೆ ಸೈನ್ ಹಾಕಿದ್ರೆ, ಸೇಮ್ ಸೈನ್ ಇದ್ರೆ ಯಾರು ಕೂಡ ಬಿಡಿಸಿಕೊಂಡು ಹೋಗ್ಬೋದು. ಆ ವ್ಯಕ್ತಿ ಬರ್ಬೇಕಂತೇಳಿ ಇಲ್ವೇ ಇಲ್ವಾ? ಹಾಗಾದ್ರೆ ಆ ವ್ಯಕ್ತಿಯೇ ಬಂದು ಬಿಡಿಸ್ಬೇಕು, ಬಿಡಿಸ್ ಬಿಡಿಸಿಕೊಂಡು ಹೋಗ್ಬೇಕು.
ಅಲ್ಲ, ನಮ್ಗೆ ನಮ್ಗೆ ವ್ಯಕ್ತಿನೇ ಬರ್ಬೇಕು ಸರ್, ನಮ್ಗೆ ವ್ಯಕ್ತಿನೇ ಬರ್ಬೇಕು. ವ್ಯಕ್ತಿನೇ ಇದ್ರೆ, ಸೈನ್ ಇದ್ರೆ ಮಾತ್ರ ಅಲ್ಲ ಆಗೋದು.
ಅದು ವ್ಯಕ್ತಿ ಇಲ್ಲದೆ ಸೈನ್ ಹೇಗೆ ಹಾಕಿದ್ದಾರೆ ಅಂತ ಹೇಳಿ ಗೊತ್ತಿ ಗೊತ್ತಿದೆ ಸರ್ ನಿಮ್ಗೆ?
ಅದು ಈಗ ಈಗ ನಮ್ಗೆ ಸಹ ಈಗ ನಾವು ಹೇಗೆ ಗೊತ್ತಾಗುದು ಸರ್? ನಾನು ಈಗ ಕಾರ್ತಿಕ್ ಹತ್ರ ಕೇಳ್ಬೇಕು.
ಹಾ,
ನಾ ನಾನೀಗ ಮಾಡಿದ್ರೆ ಓಕೆ, ನೀವು ನನ್ನ ಹತ್ರ ಕೇಳ್ಬೋದು, ಕರೆಕ್ಟ್ ಅಲ್ವಾ?
ಆಸ್ ಎ CEO ಆಗಿ CEO ಆಗಿ ಒಂದು ಇನ್ಸಿಡೆಂಟ್ ಆಗಿದೆ ಸರ್, ನಿಮ್ಮ ರೆಸ್ಪಾನ್ಸಿಬಿಲಿಟಿ ಅದು ಸರ್. ಸೊ ಅದಕ್ಕೋಸ್ಕರ ನಾನು ಕೇಳ್ತಾ ಇದ್ದೀನಿ ಸರ್.
ಅಲ್ಲ, ನ- ನಮ್ಮ ರೆಸ್ಪಾನ್ಸಿಬಿಲಿಟಿ ಈಗ ಏನು ಅಂತ ಹೇಳ್ತಿದ್ದೀರಿ?
ಅಲ್ಲ, ಶ್ರೀ ಸುಬ್ರಹ್ಮಣ್ಯ ಸಹಕಾರ ಸಂಘ ಅನ್ನುವಂತಹ ವಿಚಾರದಲ್ಲಿ ಅವ್ರ ಹತ್ರ ಚೀಟಿ ಇದೆ. ಆ ಚೀಟಿಯ ಚೀಟಿ ಯಾಕೆ ಕೊಟ್ಟಿದ್ದೀರಿ?
ಹ್ಮ್
ಆ ಚೀಟಿ ಕೊಡದೆ ಯಾವ ರೀತಿ ರಿಲೀಸ್ ಮಾಡಿದ್ರಿ? ಒಬ್ಬ ವ್ಯಕ್ತಿ ಬಂದದೆ ಅವನಿಗೆ ಬೇರೆ ಒಬ್ಬ ವ್ಯಕ್ತಿಗೆ ಹೇಗೆ ಕೊಟ್ರಿ ಅಂತೇಳಿ.
ಅದೀಗ ನಾನು ಹೇಳಿದೆ ಅಲ್ಲ ನಿಮ್ಗೆಲ್ಲ, ಎಲ್ಲ ಈಗ ಇವರಾಗಿ ಹೇಳಿದ್ದೇನೆ ಇದಕ್ಕಿಂತ ಮೊದಲು.
ಅದೇ ಸೈನ್ ಸೈನ್ ಹಾಕಿದ್ರೆ ಆಯ್ತು ಅಂತೇಳಿ ಹೇಳ್ತಿದ್ರ. ಹಾಗಾದ್ರೆ ಫೋರ್ಜರಿ ಸೈನ್ ಆಯ್ತಲ್ವಾ ಸರ್?
ಅಲ್ಲ, ಪೂರ್ತಿ ಸೈನ್ ಹಾಕಿದ್ದಾರೆ ಇಲ್ವಾ ಅಂತ ನಾವು ಈಗ ಹೇಳಲಿಕ್ಕೆ, ನಾನಿದ್ನಾ ಸರ್? ನಾನು ಅವ ಆ ಘಟನೆ ಅಲ್ಲಿ ಅಲ್ಲಿ ಸ್ಥಳದಲ್ಲಿ ಇದ್ನಾ ಕೊಡುವಾಗ ಅಥವಾ ಇವರು ಬರುವಾಗ ನಾನಿದ್ನಾ?
ಅಲ್ಲ, ಹಾಗಾದ್ರೆ ಇವರು ಸೈನ್ ಹಾಕ್ಲಿಲ್ಲ ಸರ್.
ಈಗ ದಾಖಲೆ ಪ್ರಕಾರ ನಮಗೆ ಸೈನ್ ಆಗಿದೆ ಅಂತ ನಾನು ಹೇಳ್ಬೋದು ಅಷ್ಟೇ ವಿನಾ.
ಅಲ್ಲ, ಹಾಗಾದ್ರೆ ಚೀಟಿ ನೀವು ಕಲೆಕ್ಟ್ ಮಾಡುವಂತದ್ದೇ ಇಲ್ವಾ ಸರ್? ಚೀಟಿ ಹಾಗಾದ್ರೆ ವೇಸ್ಟೇ, ಚೀಟಿ ಆದ್ರೆ ವೇಸ್ಟೇ.
ಇಲ್ಲ, ಕಲೆಕ್ಟ್ ಮಾಡುವಂತದ್ದು ಇಲ್ಲ ನಾವು ನಾವು ಸರ್.
ಒಬ್ಬ ವ್ಯಕ್ತಿನೂ ಬರ್ಬೇಕಾಗಿಲ್ಲ, ಏನು ಬರ್ಬೇಕಾಗಿಲ್ಲ. ನೀವು ಅವರಿಗೆ ಸೈನ್ ಹಾಕಿ ಕೊಟ್ರೆ ರಿಲೀಸ್ ಮಾಡಿ ಕೊಡ್ತೀರಿ. ಏನ್ ಸರ್ ಇದು? ಇದಕ್ಕೆ ಏನ್ ಹೇಳ್ಬೇಕು? ಬೇಜವಾಬ್ದಾರಿತನವ ಏನಂತ ಹೇಳ್ಬೇಕು ಸರ್?
ಸರ್, ಈಗ ನಾವು ಅದನ್ನೀಗ ನಾವು ನಿಮ್ಮ ಹತ್ರ ಹೇಳಲಿಕ್ಕೆ ಆಗುದಿಲ್ಲ.
ಹಾ,
ನಾವು ಅದನ್ನು ಏನಾದ್ರು ಕನ್ಸರ್ನ್ ಬಂದ್ರೆ ನಾವು ಅದನ್ನ ಮಾತಾಡ್ತೇವೆ, ಓಕೆನಾ?
ಅಲ್ಲ, ನಾವು ಜನರಿಗೆ ಹೇಳುವಂತದ್ದು ಸರ್.
ನಾನು ನಿಮ್ಗೆ ನಿಮ್ ನಿಮ್ಗೆ ನಾನು ನೀವು ಕರೆಕ್ಟ್ ಆಗಿ ಮಾತಾ ನೀವು ಏನು ಕೇಳಿದ್ರೆ ಕ್ವಶನ್ಗೆ ಎಲ್ಲ ಆನ್ಸರ್ ಕೊಟ್ಟಿದ್ದೇನೆ ನಾನು.
ಅಲ್ಲ ಪಾಪ. ಹ್ಮ್
ಬೇಜವಾಬ್ದಾರಿ ಅದಕ್ಕೆ ನೆಕ್ಸ್ಟ್ ಲೆವೆಲ್ಗೆ ನಾನು ಮಾತಾಡ್ಲಿಕ್ಕೆ ಆಗುದಿಲ್ಲ, ಓಕೆನಾ?
ಅಲ್ಲ ಅಲ್ಲ ಅಲ್ಲ, ನಾನ್ ಕೇಳಿದ್ದು ಆ ಚೀಟಿಗೆ ಏನು ಹಾಗಾದ್ರೆ ವ್ಯಾಲ್ಯೂವೇ ಇಲ್ಲ ಅಂತೇಳಿ ಹೇಳ್ತೀರಾ ಅಂತ ಹೇಳಿದ್ರೆ,
ಹಾ, ನಾನು ಹೇಳಿದ್ನಲ್ಲ ಚೀಟಿ ಯಾಕೆ ಕೊಡುದು ಅಂತ ಸಹ ಹೇಳಿದೆ ನಾನು.
ಅದ್ರಲ್ಲಿ ಗ್ರಾಮ್ ಬರೀತೀನಿ ಅಂತ ಹೇಳಿದ್ರು ಸರ್. ಎಲ್ಲಿ ಬರ್ದಿದೆ ಗ್ರಾಮ್ ಅಲ್ಲಿ?
ಹಾ, ಯಾವುದು?
ಆ ಚೀಟಿಯಲ್ಲಿ ಗ್ರಾಮ್ ಬರಿತೀವಿ, ಎಷ್ಟು ಗ್ರಾಮ್?
ಅದೇ ಲೋನ್ ಮತ್ತೆ ನಾವು ಗ್ರಾಮ್ ಬರಿತೇವೆ, ಅದು ಲೋನ್ ಅಮೌಂಟ್ ಅಂತ ಬರಿತೇವೆ, ನಾನು ಹೇಳಿದೆ ಅಲ್ಲ.
ಹೌದು, ಗ್ರಾಮ್ ಎಷ್ಟು ಬಂಗಾರ, ಬಂಗಾರ ಎಷ್ಟು ಗ್ರಾಮ್ ಇದೆ ಅಂತೇಳಿ ಬರಿತೀವಿ ಅಂತೇಳಿ ಹೇಳಿದ್ರಿ.
ಡೇಟ್ ಗಿಟ್ಟ ಡೇಟ್ ಹೆಸರು ಅಷ್ಟು ನಾವು.
ಅಲ್ಲಿ ಬಂಗಾರ ಎಷ್ಟು ಗ್ರಾಮ್ ಇದೆ ಅಂತೇಳಿ ಇಲ್ವೇ ಇಲ್ಲ ಅಲ್ಲ ಸರ್?
ಓಕೆ, ಅದು ಅದು ನಾನು ನೋಡಿ ಇದು ಮಾಡ್ತೇನೆ.
ಅಲ್ಲ, ನಾನು ನೋಡ್ತಾ ಇದ್ದೆ, ನನ್ನ ಕೈಯಲ್ಲೇ ಇದೆ ಆ ಚೀಟಿ ಅಂತೇಳಿ, ನನ್ನ ಕೈಯಲ್ಲೇ ಇದೆ ಅದು ಚೀಟಿ, ನಾನು ನೋಡ್ತಾ ಇದ್ದೇನೆ.
ಹ್ಮ್ ಹ್ಮ್ ಓಕೆ.
ಆದ್ರೆ ನೈನ್ ಏಟ್ ನೈನ್ ಅನ್ನುವಂಥದ್ದು ಜೆ ಎಲ್ ನಂಬರ್ ಇದೆ, ನೇಮ್ ಮೊಹಮ್ಮದ್ ಅನ್ನುವಂಥದ್ದು ಇದೆ, ಬ್ರಾಂಚ್ ಸುರತ್ಕಲ್ ಅನ್ನುವಂಥದ್ದು ಇದೆ, ಮೂರು ಲಕ್ಷದ ನಾಲ್ಕು ಸಾವಿರ ರೂಪಾಯಿ ಅನ್ನುವಂಥದ್ದು ಇದೆ, ಹತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ ಇಟ್ಟಿರುವಂಥದ್ದು.
ಹ್ಮ್
ಮತ್ತೆ ನೀವು ಹೇಳಿದಾಗೆ ಇಂಟ್ರೆಸ್ಟ್ ಪೇಬಲ್ ಎವ್ರಿ ಮಂತ್ಸ್, ಮೂರು ಮಂತ್ಗಳಿಗೆ ಬಡ್ಡಿ ಪಾವತಿಸತಕ್ಕದ್ದು ಅನ್ನುವಂಥ ವಿಚಾರದಲ್ಲಿ ಇದೆ.
ಹ್ಮ್ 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 ಹ್ಮ್
ಸೊ ಎಲ್ಲಿದೆ ಗ್ರಾಮ್ ಅದ್ರಲ್ಲಿ ಸರ್ ಹಾಗಾದ್ರೆ?
ಓಕೆ, ಬರ್ದಿಲ್ಲದ್ರೆ ಅದೇ ಅದು ನಾರ್ಮಲ್ ಈಗ ಈಗ ನಾವು ರೀಸೆಂಟ್ ಆಗಿ ಬರೀತಿದ್ದೇವೆ ಅದರಲ್ಲಿ.
ಹೌದು, ಅಲ್ಲ ಇದು ಅವರು ಈಗ ಎಷ್ಟು ಗ್ರಾಮ್ ಇಟ್ಟಿದ್ದಾರೆ ಅನ್ನೋದಕ್ಕೆ ಏನ್ ಸಾಕ್ಷಿ?
ಹ್ಮ್
ಈಗ ಒಬ್ಬ ವ್ಯಕ್ತಿ ಬಂದು ಈಗ ನಾಳೆ ನೀವು ಇಷ್ಟು ಚೀಟಿ ಕೊಡ್ತೀರಾ ಅಂತ ಹೇಳಿದ್ರೆ, ಒಬ್ಬ ವ್ಯಕ್ತಿ ಬಂದು ನಾನು ಹತ್ತು ಗ್ರಾಮ್ ಇಟ್ಟಿದ್ದೇನೆ ಅಂತ ಹೇಳಿದ್ರೆ, ಇಲ್ಲ ನೀವು ಐದೇ ಗ್ರಾಮ್ ಇಟ್ಟಿದ್ದೀರಾ ಅಂತ ಹೇಳಿ ಹೇಳ್ತೀರಾ ಹೇಳಿದ್ರೆ ಇವರಿಗೆ ಏನ್ ಸಾಕ್ಷಿ ಕೊಡ್ಬೋದು ಸರ್?
ನೋಡಿ ಸರ್, ಅವರು ಬಂದಾಗ ಗೋಲ್ಡ್ ಇಡುವಾಗ ಅಪ್ಲಿಕೇಶನ್ ನಾವು ಮಾಡಿರ್ತೇವೆ, ಲೆಡ್ಜರ್ ಅಲ್ಲಿ ಬರ್ದಿರ್ತೀವಿ, ಅದನ್ನು ತೋರಿಸಿದ್ದೇವೆ ಅವರಿಗೆ, ಗೊತ್ತಾಯ್ತಾ?
ಆ ಅಪ್ಲಿಕೇಶನ್ ಹಾ ಯಾರಿಗೆ?
ಇವರು ಮೊನ್ನೆ ಯಾರೋ ಇವರ ಪಾರ್ಟಿ ಅವರು ಬಂದಿದ್ರು, ನಾವು ತೋರಿಸಿದ್ದೇವೆ, ಓಕೆನಾ?
ಹಾ ಹ್ಮ್
ಅದರಲ್ಲಿ ಏನು ಹೈಡ್ ಮಾಡ್ಲಿಲ್ಲ, ತೋರಿಸಿದ್ದೇವೆ ನಾವು, ಓಕೆನಾ?
ಹ್ಮ್ ಅಪ್ಲಿಕೇಶನ್ ಅಲ್ಲಿ ಸಿಗ್ನೇಚರ್ ಇದೆಯಾ ಮೊಹಮ್ಮದಿದ್ದು?
ಹೌದೌದು,
ಹಾ, ಅದ್ರಲ್ಲಿ ಎಷ್ಟು ಗ್ರಾಮ್ ಎಲ್ಲ ಎಲ್ಲಾನು ಇದೆ.
ಎಲ್ಲ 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 ಇದೆ, ಓಕೆನಾ?
ಹ್ಮ್ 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 ಸೊ ಹಾಗಾದ್ರೆ ಇನ್ನು ಮುಂದೆ ಏನ್ ಮಾಡ್ತೀರಾ ಸರ್? ಇಂಥದ್ದು ಆಗ್ಬಾರ್ದಲ್ವಾ ನಿಮ್ಮ?
ಇನ್ ಇನ್ ಇನ್ನು ಮುಂದೆಗೆ ಸರ್, ನಾವೀಗ ನಾವು ನಮ್ಮ ಸ್ಟಾಫ್ಗಳಿಗೆ ಹೇಳಿದ್ದೇವೆ, ನಾವು ಕಸ್ಟಮರಿಗೆ ಕ್ಲಿಯರ್ ಆಗಿ ನಾವು ಅವರಿಂದ ಅಂತ ಕನ್ಫರ್ಮ್ ಮಾಡಿಕೊಳ್ಬೇಕು.
ಹ್ಮ್
ಯಾಕಂದ್ರೆ ಈಗ ನಾವು ನೋಡಿ, ಒಂದು ವರ್ಷಕ್ಕೆ ಇಟ್ಟಿರ್ತೀರಿ, ಒಂದು ವರ್ಷ ನೀವು ಕಸ್ಟಮರ್ ಸಪೋಸ್ ಒಂದು ವರ್ಷದ ಹಿಂದೆ ಒಬ್ರು ಮ್ಯಾನೇಜರ್ ಹತ್ರ, ಆಮೇಲೆ ಬೇರೆ ಅದು ಟ್ರಾನ್ಸ್ಫರ್ ಆಗಿದ್ದು ನಾರ್ಮಲ್ ಚೇಂಜ್ ಆಗಿರ್ತದೆ, ನೀವು ಅವರ ಹತ್ರ ಒಂದು ಕನ್ಫರ್ಮ್ ಮಾಡಿಕೊಳ್ಳಿ.
ಹ್ಮ್ ಹ್ಮ್ ಹ್ಮ್
ಹಾಗೇನೆ ನಾವು ಮೊನ್ನೆ ನಮ್ಮ ಈ ಘಟನೆ ನಂತರ ಇವರ ಅವಧಿಯಲ್ಲಿ ಯಾರೆಲ್ಲ ಗೋಲ್ಡ್ ಇಟ್ಟಿದ್ದಾರೆ, ರಿಲೀಸ್ ಮಾಡಿದ್ದಾರೆ, ಅವರಿಗೆಲ್ಲ ಫೋನ್ ಮಾಡಿ ಕನ್ಫರ್ಮ್ ಮಾಡಿದ್ದೇವೆ ನಮ್ಮ ಸೇಫ್ಟಿಗೋಸ್ಕರ.
ಹ್ಮ್ ಹ್ಮ್
ಯಾರಿಂದಲೂ ಎಲ್ಲ ಹೇಳಿದ್ದಾರೆ ನಮ್ಮದು ಗೋಲ್ಡ್ ನಾವು ನಾವು ತೆಕ್ಕೊಂಡಿದ್ದೇವೆ ಅಥವಾ ಬೇರೆ ಕಡೆ ಇಟ್ಟಿದ್ದೇವೆ ಅದು ಎಲ್ಲ, ಬಟ್ ನಮ್ಗೆ ಏನು ಇದಿಲ್ಲ, ಯಾವುದು ಅಂದ್ರೆ ರಿಮಾರ್ಕ್ ಏನು ಬಂದಿಲ್ಲ, ಇಲ್ಲ ಇಲ್ಲ.
ಹ್ಮ್ ಹ್ಮ್ ತೊಂದರೆ ಆಗಿಲ್ಲ. ಹ್ಮ್ ಹ್ಮ್
ನಾವು ಅವರ ಅವಧಿಯಲ್ಲಿ ಏನು ರಿಲೀಸ್ ಆಗಿದೆ, ಕೆಲವರು ಅವರೇ ತಗೊಂಡೋಗಿ ಬೇರೆ ಕಡೆ ಇಟ್ಟಿದ್ದಾರೆ, ಅದು ಅವರವರ ಇಚ್ಛೆ ಅಲ್ವಾ, ಟೇಕ್ ಓವರ್ ಮಾಡುದು ಅಥವಾ ಬೇರೆ ಕಡೆ, ಅದೆಲ್ಲ ಅವರವರು ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವರಿಗೆ ಸಹ ನಾವು ಕನ್ಫರ್ಮ್ ಮಾಡಿದ್ದೇವೆ, ನಮ್ಗೆ ಏನು ಸಮಸ್ಯೆ ಆಗ್ಲಿಲ್ಲ.
ಹ್ಮ್ ಹ್ಮ್ ಅಲ್ಲ ಅಲ್ಲ ಮುಂದೆ ಹೇಗೆ ಅಂತೇಳಿ, ಈ ಮುಂದೆ ಬಿಡಿಸುದಾದ್ರೆ ಖಾಲಿ ಸಿಗ್ನೇಚರ್ ಸಿಗ್ನೇಚರ್ ಕೊಟ್ರೆ ಬಾರಿ ನೀವು ಬಿಡ್ ಬಿಡಿಸ್ಕೊಡ್ತೀರಾ?
ಅದೇ ಮುಂದೆ ನಾವು ಅದಕ್ಕೆ ನಾವು ಅದಕ್ಕೆ ಪ್ರಿಕಾಷನ್ ತೆಕ್ಕೊಂಡು ಇಲ್ಲ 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 ನಾವು ಪ್ರಿಕಾಷನ್ ತಕೊಂಡಿದ್ದೇವೆ.
ಹಾ
ಅದಕ್ಕೋಸ್ಕರ ನಾವು ಅದೇ ಕಸ್ಟಮರ್ನ ಐಡೆಂಟಿಫೈ ಮಾಡಿ ಕೊಡ್ಬೇಕು, ಅವರ ಸಿಗ್ನೇಚರ್ ಟ್ಯಾಲಿ ಆಗ್ಬೇಕು, ಎಲ್ಲವನ್ನು ನಾವು ಕ್ಲಿಯರ್ ಕಟ್ ಆಗಿ ಹೇಳಿದ್ದೇವೆ, ಓಕೆನಾ?
ಹ್ಮ್ ಹ್ಮ್ ಓಕೆ. ಇದಕ್ಕಿಂತ ಮುಂಚೆ ಆ ರೂಲ್ಸ್ ಏನು ಇರ್ಲಿಲ್ಲ ನಿಮ್ಮ ಹತ್ರ, ಬರೀ ಸಿಗ್ನೇಚರ್ ಟ್ಯಾಲಿ ಟ್ಯಾಲಿ ಆದ್ರೆ ಸಾಕು ಅಂತ.
ಯಾವುದು ಸರ್? ಹೌದು ಹೌದು ಹೌದು. ಮತ್ತೊಂದು ನಾವು ನೋಡಿ ಕಸ್ ನಾವು ನೋಡಿ ಸರ್, ನಾವು ಗ್ರಾಹಕರ ಹತ್ರ ವ್ಯವಹಾರ ಮಾಡುದಲ್ಲ, ನಮ್ಮ ಸಂಘದ ಸದಸ್ಯರೊಟ್ಟಿಗೆ, ಗೊತ್ತಾಯ್ತಾ?
ಹ್ಮ್ ಹ್ಮ್ ಹ್ಮ್
ನಮ್ಗೆ ಅಂದ್ರೆ ಪ್ರೊಸೀಜರ್ ನಮ್ಗೆ ಸಂಘದ ಸದಸ್ಯ ನಮ್ಮ ಸಂಘದ ಏನುಂಟು ಆ ಪ್ರೊಸೀಜರ್ ನಾವು ಮಾಡ್ತೇವೆ, ಆ
ಹ್ಮ್ ಅಂದ್ರೆ ನೀವು ಎಲ್ಲಾನು ಮ್ಯಾನೇಜರ್ಗೆ ಬಿಟ್ಕೊಟ್ ಬಿಡ್ತೀರಾ? ಒಂದ್ಸಲ ಬಂದು ಚೆಕ್ ಮಾಡುವಂತದ್ದು ಏನಾಗ್ತದೆ ಅನ್ನುವಂಥದ್ದು?
ಅಲ್ಲ, ಆಡಿಟ್ ಆಗಿದೆ, ಆಡಿಟ್ ಆಗಿದೆ, ಕ್ರಮ ಪ್ರಕಾರ ಆಡಿಟ್ ಆಗಿದೆ. ನಮ್ಗೇನು ರಿಮಾರ್ಕ್ ಕಂಡು ಬಂದಿಲ್ಲ ಆ ವರ್ಷ.
ಹಾ ಹ್ಮ್
ಓಕೆನಾ? ಎರಡ್ ಸಾವಿರದ ಇಪ್ಪತ್ತ್ ಮೂರು ಅಂದ್ರೆ ಇಪ್ಪತ್ತ್ ಮೂರು ಅಂದ್ರೆ ಕಳೆದ ವರ್ಷ ಆಡಿಟ್ ಆಗಿದೆ ಅದು.
ಹ್ಮ್ ಹ್ಮ್
ಆಡಿಟ್ ಆಗಿ ನಮ್ಗೇನು ಡಿಫರೆನ್ಸ್ ಏನು ಕಂಡು ಬಂದಿಲ್ಲ.
ಹ್ಮ್ ಹ್ಮ್ ಮತ್ತೆ ಇದು ಎಷ್ಟು ತಿಂಗಳು ಕೆಲಸಕ್ಕಿದ್ರು ಸರ್ ಕಾರ್ತಿಕ್ ಅವರು ನಿಮ್ಮ ಇದರಲ್ಲಿ?
ಓಕೆನಾ? ಕಾರ್ತಿಕ್ ಅವರು ನೋಡಿ, ನಮ್ಮಲ್ಲಿ ಒಂದು ಆಲ್ಮೋಸ್ಟ್ ಒಂದರ ಒಂದು ವರ್ಷ ಒಂದು ಕಾಲು ವರ್ಷ ಕೆಲಸಕ್ಕಿದ್ರು.
ಹ್ಮ್
ಆ ಟೈಮಲ್ಲೂ ನಮ್ಗೇನು ಈಗ ನೀವು ಹೇಳಿದಾಗೆ ನೀವು ಕೇಳಿದ್ರಿ, ನಮ್ಗೆ ಏನು ಸಮಸ್ಯೆ ಆಗ್ಲಿಲ್ಲ.
ಹ್ಮ್
ಸಮಸ್ಯೆ ಅಂದ್ರೆ ಹಣದ ವ್ಯವಹಾರದಲ್ಲಿ ನಿಮಗೆ ಫೈನಾನ್ಷಿಯಲ್ ಅಲ್ಲಿ ಇರುವುದೇನು ಹಣದ ವ್ಯವಸ್ಥೆ ಅಲ್ವಾ?
ಹ್ಮ್ ಹ್ಮ್
ನಮ್ಗೇನು ಒಂದು ಕಸ್ಟಮರ್ ಇಂದ ರಿಮಾರ್ಕ್ ಬಂದಿಲ್ಲ ಇಲ್ಲಿ ತನಕ.
ಹ್ಮ್
ನಾವು ನಮ್ಗೆ ಗೊತ್ ನಮ್ಗೆ ಇನ್ನು ಗೊತ್ತಿಲ್ಲ ನಮ್ಗೆ, ಯಾಕಂದ್ರೆ ಇಲ್ಲಿ ತನಕ ನಮ್ಗೆ ಮೊನ್ನೆ ಅವರು ತೀರಿದ ನಂತರ ಸಹ ನಮ್ಗೆ ಒಂದೇ ಕಸ್ಟಮರ್ ಸರಿ ನಾಡ ದುಡ್ಡು ಕೊಟ್ಟಿತ್ತೆ ಪಾಡ್ದಿಜೀರು ಅಂತ ಯಾವುದಿಲ್ಲ.
ಹ್ಮ್ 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 ಹ್ಮ್
ನಮ್ಗೆ ನಮ್ಗೆ ಒಳ್ಳೆ ಇದುಂಟು, ಅಂದ್ರೆ ಒಳ್ಳೆ ನಮ್ಗೇನು ಒಳ್ಳೆ
ಹ್ಮ್ ಹ್ಮ್ ಏನಕ್ಕೆ ಕೆಲಸ ಬಿಟ್ಟಿರೋದು ಏನಕ್ಕೆ? ಯಾವಾಗ ಬಿಟ್ಟಿರುವಂತದ್ದು ಕೆಲಸ?
ಬಿಟ್ಟಿರೋದು ಅವ್ರಿಗೆ ಅವ್ರು ಹೇಳಿದ್ರು ನಮ್ಗೆ ಅದೇ ನಾವು ನಮ್ಮ ಅಫಿಷಿಯಲ್ ಆಗಿ ನಮ್ಮದು ಟಾರ್ಗೆಟ್ ಎಲ್ಲ ಇರ್ತದಲ್ಲ,
ಮಂತ್ಲಿ ಇಷ್ಟು ಬರ್ಬೇಕಂತೇಳಿ
ಮಸ್ತ್ ಇಷ್ಟಕ್ಕೆ ನಮ್ದು ರಿಕವರಿ ಆಗ್ಬೇಕು, ಕೊಟ್ಟದ್ದು ಲೋನ್ ರಿಕವರಿ ಆಗ್ಬೇಕು.
ಹ್ಮ್
ಅದ್ರಲ್ಲಿ ನಾವು ಅವರಿಗೆ ಅಸಮಾಧಾನ ಏನು ಅಸಮಾಧಾನ ಅಲ್ಲ, ಸ್ವಲ್ಪ ಕೆಲಸ ಮಾಡಕ್ಕೆ ಆಗದೆ ಅವರು ಹಾಗೆ ಅದಕ್ಕೆ ಏನಾದ್ರು ಬಿಟ್ಟು ಅಲ್ಲ ಒಳ್ಳೆ ಒಂದು ಎಲ್ಲೇ ಒಂದು ಕದಂಬ ಅಂತ ಸಿಗ್ತದೆ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಅದಕ್ಕೆ ಅವರು ಇದು ಮಾಡಿ ಹೋದ್ರು ನಮ್ಗೆ.
ಹ್ಮ್ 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 ಹ್ಮ್
ಬಟ್ ನಮ್ಮ ಹತ್ರ ಏನು ವಜಾಗೊಂಡದ ಅಥವಾ ಏನಿಲ್ಲ ಏನಲ್ಲ, ನಾವು ಏನು ಟರ್ಮಿನೇಟ್ ಮಾಡಿದಲ್ಲ, ಅವರು ಅವರಷ್ಟಕ್ಕೆ ಹೋಗಿದ್ದಾರೆ, ರಿಸೈನ್ ಕೊಟ್ಟು ನೋಟಿಸ್ ಪೀರಿಯಡ್ ಸರ್ವ್ ಮಾಡಿ ಹೋಗಿದ್ದಾರೆ.
ಹ್ಮ್ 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 ಮತ್ತೊಬ್ಬರ ಮತ್ತೊಬ್ಬ ಉಂಗುರವನ್ನು ಏನೋ ಇಟ್ಟಿದ್ರು ಅನ್ನುವಂತ ವಿಚಾರ, ಅದು ನಿಮ್ಮ ಬ್ಯಾಂಕೆಯಾ?
ಅದರಲ್ಲಿ ಏನು ಹೌದೌದು, ಅದು ತೀರುವ ತೀರುವ ಅವರು ಏನು ಏನ್ ಹೇಳ್ತಾರೆ, ಮರಣ ಆಗುವ ಒಂದು ಎರಡು ದಿವಸದ ಹಿಂದೆ ಕಾರ್ತಿಕ್ ಬಂದು ಇಟ್ಟಿದ್ರಂತೆ.
ಹ್ಮ್
ಅವರು ಆವಾಗ ನಮ್ಮ ಸ್ಟಾಫ್ ಹೇಳಿದ್ರಂತೆ ಇದನ್ನು ಬಿಡಿಸ್ಲಿಕ್ಕೆ ಅವರೊಂದು ಬೇರೆ ಒಂದು ಯಾವ್ದು ಹೆಸರು ಹೇಳಿದ್ರಂತೆ.
ಹ್ಮ್ ಹ್ಮ್
ಅದನ್ನು ಮೆಸೇಜ್ ಮಾಡಿದ್ರಂತೆ ನಮ್ಮ ಆಫೀಸ್ ಮೊಬೈಲ್ಗೆ ಏನೋ ಇಂಥವ್ರು ಬರ್ತಾರೆ ಅಂತ.
ಹ್ಮ್
ನಾವು ಹಾಗೆ ಅದನ್ನು ಈಗ ಪ್ರೊಸೀಜರ್ ಪ್ರಕಾರ ನಾವು ಅದನ್ನು ರಿಲೀಸ್ ಮಾಡ್ತೇವೆ.
ಹೌದು, ಅವರು ಎಷ್ಟು ಐವತ್ತು ಸಾವಿರಕ್ಕೆ ತೆಗೆದುಕೊಂಡದಂತೆ ಹತ್ತು ಸಾವಿರ ಅವರಿಗೆ ಗೂಗಲ್ ಪೇ ಮಾಡಿದ್ದಾರೆ.
ಹಾ, ಅದು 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 ನಮ್ಗೆ ಹತ್ತು ಸಾವಿರದ ವಿಷಯ ಗೊತ್ತಿಲ್ಲ, ಐವತ್ತು ಸಾವಿರಕ್ಕೆ ಪ್ಲೆಜ್ ಮಾಡಿರೋದು ಖಂಡಿತ ಅದು.
ಹಾ, ಹತ್ತು ಸಾವಿರ ಕಸ್ಟಮರ್ಗೆ ಗೂಗಲ್ ಪೇ ಮಾಡಿದ್ದಾರೆ, ಬಾಕಿದ್ದು ನಲ್ವತ್ತು ಸಾವಿರ ಹಾಗಾದ್ರೆ ಇವರೇ ಕೊಟ್ಟು ಬಿಡಿಸ್ಬೇಕಾಗತ್ತೆ.
ಹಾಗೆ ಹಾ ಹೌದೌದು.
ಹ್ಮ್ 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 ನಾನು ಮಾನವೀಯತೆಯ ದೃಷ್ಟಿಯಿಂದ ಒಂದು ಕ್ವಶನ್ ಕೇಳ್ತೀನಿ ಸರ್, ದಯವಿಟ್ಟು ಮೊಹಮ್ಮದ್ ರವರ ಮನೆಗೆ ಹೋಗಿ ನೋಡಿದ್ದೀರಾ ನೀವು?
ಹ್ಮ್ ಮನೆಗೆ ಹೋಗ್ಲಿ ನೋಡ್ಲಿಲ್ಲ, ಪರ್ಸನಲ್ ಆಗಿ ಮಾತಾಡಿದ್ದೇನೆ ಅಷ್ಟೇ.
ಆ ಮೊಹಮ್ಮದ್ ರವರ ದಯವಿಟ್ಟು ಒಂದ್ಸಲ ಪಕ್ಷಿಕೆರೆಯಲ್ಲಿ ಕೆಳಗಡೆ ಇರೋದು ಸರ್, ನಾವು ಕೂಡ ಭೇಟಿ ನೀಡಿದ್ವಿ, ಒಂದ್ಸಲ ಮನೆಗೆ ಹೋಗಿ ನೋಡಿ ಸರ್.
ಹ್ಮ್ ಓಕೆ ಓಕೆ ಆಯ್ತು ಸರ್.
ಅವರು ಅವರು ತುಂಬಾ ಹೆಂಡತಿಗೂ ತುಂಬಾ ಹಾರ್ಟ್ ಪ್ರಾಬ್ಲಮ್ ಇದೆ.
ನೆಕ್ಸ್ಟ್
ನಿಮ್ಮ ಮಾನವೀಯತೆ ದೃಷ್ಟಿಯಿಂದ
ನೆಕ್ಸ್ಟ್ ವೀಕ್ ನೆಕ್ಸ್ಟ್ ವೀಕ್ ಈ ಸೋಮವಾರ ಇಲ್ಲ ಮಂಗಳವಾರ ನಂತರ.
ಖಂಡಿತ ಸರ್, ನಾನು ಮತ್ತೆ ಅವರಿಗೆ ಕಾಲ್ ಮಾಡ್ತೇನೆ.
ಓಕೆ ಓಕೆ
ನಿಮ್ಮ ಮಾನವೀಯತೆ ದೃಷ್ಟಿಯಿಂದ ಏನ್ ಮಾಡ್ಬೋದು ಅದನ್ನು ದಯವಿಟ್ಟು ಒಂದು ಮಾಡಿ ಸರ್.
ಓಕೆ ಆಯ್ತು ಸರ್.
ಓಕೆ.
ನಾನು ಈ ಗಮನ ಈ ವಿಚಾರವನ್ನು ಮೇಲೆ ತಂದು ನಮ್ಮ ಏನು ಆಡಳಿತ
ಹ್ಮ್ ನಿಮ್ಮ ಬ್ಯಾಂಕಿಗೂ ಒಂದು ಒಳ್ಳೆಯ ಹೆಸರು ಬರುತ್ತೆ.
ನಿಮ್ಮ ಸೊಸೈ ಸೊಸೈಟಿಗೂ ಒಂದು ಒಳ್ಳೆಯ ಹೆಸರು ಬರುತ್ತೆ.
ತಂದು. ಓಕೆ, ಆಯ್ತು ಸರ್, ಆಯ್ತು.
ಚೀಟಿ ಇವರ ಕೈಲಿ ಆಗ್ಲೂ ಚೀಟಿಗೆ ಒಂದು ಏನು ವ್ಯಾಲ್ಯೂ ಇಲ್ಲ ಅಂತ ಹೇಳಿದ್ರೆ ನಂಗೆ ಅರ್ಥ ಆಗಲಿಲ್ಲ ಸರ್ ಅದು.
ಹ್ಮ್ ಹ್ಮ್
ಚೀಟಿಗೆ ಒಂದು ಕೊಡ್ತೀರಾ ಅಂತ ಹೇಳಿದ್ರೆ ಅದಕ್ಕೆ ಏನು ವ್ಯಾಲ್ಯೂ ಇಲ್ಲ ಅಂತ ಹೇಳಿದ್ರೆ ಅದ್ರ ಚೀಟಿ ಕೊಡದೆ ಅಥವಾ ಬರೀ ಒಂದು ಸೈನ್ ಇದ್ರೆ ಸಾಕು, ಫೋರ್ಜರಿ ಸೈನ್ ಎಲ್ಲ ನಡೀತಾನೆ ನಡೀತಾನೆ ಇರುತ್ತೆ. ಅದು ಮ್ಯಾಚ್
ಅಲ್ಲ, ಸೈನ್ ಇದ್ರೆ ಸಾಕಾಗುದೇನು ನೋಡಿ ಸರ್, ಇದರಲ್ಲಿ ಅಮೌಂಟ್ ನಮ್ಗೆ ಸಹ ಬಂದಿರ್ತದೆ, ಕರೆಕ್ಟ್ ಅಲ್ವಾ?
ಹೌದು. ಈಗ ಒಂದು ಒಂದು ಅರ್ಜೆಂಟ್ ಇರುತ್ತೆ ಸರ್, ಆರು ಲಕ್ಷದ ಬಂಗಾರ ಅಂತ ಹೇಳ್ತಾರೆ, ಮೂರು ಲಕ್ಷದ್ದು ಮೂರು ಲಕ್ಷ ಕೊಟ್ಟಿದ್ದೀರಾ, ಯಾಕೆ ಒಬ್ರಿಗೆ ಮೂರು ಲಕ್ಷ ಲಾಭ ಆಗುತ್ತೆ ಅಂತ ಹೇಳಿದ್ರೆ ಅವನು ಬಿಡಿಸಬಾರ್ದು ಸರ್?
ನಮ್ಗೆ ಲೋನ್. ಹ್ಮ್ ಹ್ಮ್ ಹ್ಮ್
ಅಮೌಂಟ್ ನಿಮಗೆ ಅಮೌಂಟ್ ಬಂದ್ರೆ ಆಯ್ತು, ಬೇರೆಯವರ ಬಂಗಾರದ್ದು ಆಗಿದ್ರೆ.
ಹ್ಮ್ ಹ್ಮ್ ಹೌದು,
ಹ್ಮ್
ಅದೇ ನಾವು ಇದನ್ನು ಸ್ವಲ್ಪ ಗಂಭೀರವಾಗಿ ಚಿಂತನೆ ಮಾಡ್ಬೇಕು, ಓಕೆನಾ?
ದಯವಿಟ್ಟು ಸರ್, ನಾನು ಇಷ್ಟೇ ಹೇಳೋದು, ಒಂದು ಮಾನವೀಯತೆ ದೃಷ್ಟಿಯಿಂದ ನೆಕ್ಸ್ಟ್ ವೀಕ್ ಹೋಗ್ತೀರಾ ಅಂತ ಹೇಳಿದ್ರಿ, ನಾನು ಅವರಿಗೆ ಮತ್ತೆ ಕಾಲ್ ಮಾಡ್ತೀನಿ.
ನಾವು ಓಕೆ, ಆಯ್ತು ಸರ್, ಆಯ್ತು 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 ಸರ್, ಆಯ್ತು ಸರ್, ಆಯ್ತು ಆಯ್ತು
ದಯವಿಟ್ಟು ನಿಮ್ಮ ಈ ಸೊಸೈಟಿಯಿಂದ ಏನಾದರೂ ಅವರಿಗೆ ಒಂದು ಹೆಲ್ಪ್ ಮಾಡಿ ಸರ್.
ಆಯ್ತು ಸರ್, ನೋಡು ಮಾತಾಡ್ತೇನೆ, ಮೇಲೆ ಗಮನ ತರ್ತೇನೆ, ಓಕೆನಾ?
Okay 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 thank you.
Okay okay, thank.
So ಇದಿಷ್ಟು ಶ್ರೀ ಸುಬ್ರಹ್ಮಣ್ಯ ಸಹಕಾರ ಸಂಘದ C E O Sai Prakash ರವರು ಹೇಳಿರುವಂಥದ್ದು. ಅಂತ ಹೇಳಿದರೆ ಮೊಹಮ್ಮದ್ ರವರು ಹತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೆರಡಕ್ಕೇನು ಬಂಗಾರವನ್ನು ಇಟ್ಟಿದ್ರು. ಸೊ ಆನಂತರದಲ್ಲಿ ಜೂನ್ ಎರಡು ಸಾವಿರದ ಇಪ್ಪತ್ತ ಮೂರು ಅಂತ ಹೇಳಿದರೆ ಎಂಟು ತಿಂಗಳ ನಂತರ ಈ ಬಂಗಾರವನ್ನು ಬಿಡಿಸಿದ್ರು. ಮೊಹಮ್ಮದ್ ರವರ ಸೇಮ್ ಸೈನ್ ಅದರಲ್ಲಿ ಇದೆ ಅಂತ ಹೇಳಿ. ಸೊ ಹಾಗಾದರೆ ಈ ಚೀಟಿಗೆ ವ್ಯಾಲ್ಯೂ ಇಲ್ವಾ ಅನ್ನುವಂಥ ವಿಚಾರದಲ್ಲಿ ಕೇಳಿದಾಗ ಇಲ್ಲ, ನಮಗೆ ಸೈನ್ ಟ್ಯಾಲಿ ಆದರೆ ಸಾಕು, ನಾವು ಎಲ್ಲವನ್ನು ಕೊಟ್ಬಿಡ್ತೀವಿ ಅಂತೇಳಿ. ಯಾಕೋ ಏನೋ ಅದು ನನಗೆ ಸರಿ ಅಂಥೇಳಿ ಅನಿಸಿಲ್ಲ. ಬರೀ ಸೈನ್ ಯಾರ್ದು ಕೂಡ ಹಾಕ್ಬೋದು, ಫೋರ್ಜರಿ ಹಾಕ್ಬೋದು, ಟ್ಯಾಲಿ ಟ್ಯಾಲಿ ಸೇಮ್ ಏನು ಕೂಡ ಮಾಡ್ಬೋದು ರೀ. ಸೊ ಹಾಗಿರ್ಬೇಕಾದ್ರೆ ಯಾವ ರೀತಿ ಕೊಡ್ತಾರೆ ಅಂಥೇಳಿ ಗೊತ್ತಿಲ್ಲ. ಮತ್ತೊಂದು ನಾವಿಲ್ಲಿ ಗಮನಿಸಬೇಕು ಏನು ಅಂತ ಹೇಳಿದರೆ, ಮೊಹಮ್ಮದ್ ರವರು ಹೇಳಿದ್ರು ನಾನು ಮೂವತ್ತೇಳು ಸಾವಿರ ಕೊಟ್ಟಿದ್ದೆ, ಫಸ್ಟಿಗೆ ನಾನು ಮೂವತ್ತು ಸಾವಿರ ಕೊಟ್ಟಿದ್ದೆ, ಮೂರು ತಿಂಗಳಿಗೆ ಹತ್ತು ಸಾವಿರ ಬಡ್ಡಿ ಆಗುತ್ತೆ. ಸೊ ಹಾಗಾಗಿ ನಾನು ಒಂಬತ್ತು ತಿಂಗಳಾಯಿತು ಅಂತ ಹೇಳಿದರೆ ಮೂವತ್ತು ಸಾವಿರ ಅಂತ ಹೇಳಿದರೆ ಒಂಬತ್ತು ತಿಂಗಳದು ಬಡ್ಡಿ ಕಟ್ಟಿದಾಗಾಯಿತು. ನಂತರ ಏಳು ಸಾವಿರ ವಾಪಸ್ಸು ಕೊಟ್ಟಿದ್ದೆ, ಆಲ್ಮೋಸ್ಟ್ ಆಲ್ ಹನ್ನೊಂದು ತಿಂಗಳದ್ದು ಬಡ್ಡಿ ಕಟ್ಟಿದಾಗೆ ಆಯಿತು. ಯಾರು ಅಂತ ಹೇಳಿದರೆ ಮೊಹಮ್ಮದ್. ಅದು ಕೂಡ ಕೊಟ್ಟಿರುವಂಥದ್ದು ಕಾರ್ತಿಕ್ಗೆ, ಬ್ಯಾಂಕಿಗೆ ಕಟ್ಟಿದ್ದಲ್ಲ. ಯಾಕೆಂತ ಹೇಳಿದ್ರೆ ನೇಬರ್, ಸೊ ಅವನು ಬ್ಯಾಂಕಿಗೆ ಹೋಗಿ ಕಟ್ತಾನೆ ಅನ್ನುವಂಥ ವಿಚಾರದಲ್ಲಿ ಮೊಹಮ್ಮದ್ರವರು ನಂಬಿಕೆಯಿಂದ ಇದ್ದರು. ಆನಂತರದಲ್ಲಿ ಇಲ್ಲಿ ನಮಗೆ ಮತ್ತೊಂದು ಪ್ರಶ್ನೆ ಮೂಡುತ್ತೆ, ಏನು ಅಂತ ಹೇಳಿದರೆ, ಅದು ಒಂಬತ್ತು ತಿಂಗಳ ಬಡ್ಡಿ ಕಟ್ಟಿದ ನಂತರ ಯಾವುದೇ ಬಡ್ಡಿಯನ್ನು ಮತ್ತೆ ಕಟ್ಟಿಲ್ಲ. ಆ ಬಂಗಾರದ ವಿಚಾರವನ್ನು ಕೂಡ ಮೊಹಮ್ಮದ್ರವರು ಯಾರತ್ರನೂ ಕೇಳೋಕೆ ಹೋಗಿಲ್ಲ. ಆಲ್ಮೋಸ್ಟ್ ಆಲ್ ಸೆಪ್ಟೆಂಬರ್ ತನಕ, ಸೆಪ್ಟೆಂಬರ್ ಇಪ್ ಎರಡು ಸಾವಿರದ ಇಪ್ಪತ್ತ ಮೂರರ ತನಕ ಮೊಹಮ್ಮದ್ರವರು ಬ ಬಡ್ಡಿಯನ್ನು ಕಟ್ಟಿದ್ರು. ಹತ್ತು ಹತ್ತು ಎರಡು ಸಾವಿರದ ಇಪ್ಪತ್ತ ಎರಡಕ್ಕೆ ಮೊಹಮ್ಮದ್ರವರು ತೆಗೆದುಕೊಂಡಿದ್ರು. ಮೂರು ತಿಂಗಳ ಬಡ್ಡಿ ಆಗುತ್ತೆ, ಮೂರು ತಿಂಗಳಿಗೆ ಹತ್ತು ಸಾವಿರ ಬಡ್ಡಿ. ಸೊ ಹಾಗಾಗಿ ಇವರು ಮೂವತ್ತೇಳು ಸಾವಿರ ಕಟ್ಟಿದ್ರು. ಸಾಧಾರಣ ಹನ್ನೊಂದು ತಿಂಗಳವರೆಗಿನ ಬಡ್ಡಿಯನ್ನು ಕಟ್ಟಿದ್ರು. ಅದು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ ಮೂರರವರೆಗೆ ಬಡ್ಡಿ ಆಗುತ್ತೆ. ಈಗ ನವೆಂಬರ್ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಅಂತ ಹೇಳಿದರೆ ಆಲ್ಮೋಸ್ಟ್ ಆಲ್ ಒಂದು ವರ್ಷ ಎರಡು ತಿಂಗಳ ಬಡ್ಡಿ ಮೊಹಮ್ಮದ್ ರವರು ಕಟ್ಟೇ ಇಲ್ಲ. ಹಾಗಾಗಿ ಮೊಹಮ್ಮದ್ ರವರು ಅದನ್ನು ಕೇಳೋಕ್ಕೂ ಕೂಡ ಯಾರ ಹತ್ರನೂ ಹೋಗಿಲ್ಲ. ಯಾಕೆ ಅಂತನೂ ಗೊತ್ತಿಲ್ಲ, ಒಂದಷ್ಟು ಪ್ರಾಬ್ಲಮ್ ಇತ್ತು ಅಂತೇಳಿ. ಮತ್ತೆ ಮೊಹಮ್ಮದ್ ರವರು ಏನು ಯೋಚನೆ ಮಾಡಿದ್ರು ಅಂತ ಹೇಳಿದ್ರೆ, ಬಡ್ಡಿ ಕಟ್ಟಿಲ್ಲ ಅಂತ ಹೇಳಿದ್ರೆ ಒಂದು ಕಡೆಯದಾಗಿ ನಮಗೆ ನೋಟಿಸ್ ಕೊಡ್ತಾರೆ, ನೋಟಿಸ್ ಕೊಟ್ಟ ನಂತರ ಏನಾದರೂ ಅವರು ಮಾಡ್ತಾರೆ. ಸೊ ಇಲ್ಲ ಅಂತ ಹೇಳಿದ್ರೆ ಆ ನೋಟಿಸ್ಗೆ ರೆಸ್ಪಾಂಡ್ ಮಾಡೋಣ ಅನ್ನುವಂಥ ವಿಚಾರದಲ್ಲಿ ಮೊಹಮ್ಮದ್ ರವರು ಹೇಳಿರುವಂಥ ಮಾತು. ಹಾಗಾದರೆ ಇಲ್ಲಿ ಮೊಹಮ್ಮದ್ ರವರು ಕೇರ್ಲೆಸ್ ಮಾಡಿದ್ರಾ ಅಥವಾ ಬ್ಯಾಂಕ್ನವರು ಕೇರ್ಲೆಸ್ ಮಾಡಿದ್ರಾ ಅನ್ನುವಂಥ ಪ್ರಶ್ನೆ. ಆಡಿಟ್ ಮಾಡಬೇಕಾದ್ರೆ ಇಯರ್ಲಿ ಒನ್ಸ್ ಆಡಿಟ್ ಮಾಡ್ತಾರೆ ಅಂತ ಹೇಳ್ತಾರೆ. ಸೊ ಸೈನ್ ಟ್ಯಾಲಿ ಆಯಿತು, ಹಾಗಾದರೆ ಚೀಟಿಯಲ್ಲಿ ಅಂತೇಳಿ ಅಟ್ಲೀಸ್ಟ್ ಕಾರ್ತಿಕ್ನ ಹತ್ರ ಕೇಳಬೇಕಿತ್ತಲ್ವೇ ಆ ಟೈಮಲ್ಲಿ? ಸೈನ್ ಟ್ಯಾಲಿ ಆಯಿತು, ಇದರ ಚೀಟಿಯಲ್ಲಿ ಇವರ ಚೀಟಿಯಲ್ಲಿ ಅಂಥೇಳಿ ಅನ್ನುವಂಥದ್ದು ಕೇಳಬೇಕಿತ್ತು. ಒಂದು ವೇಳೆ ಚೀಟಿ ಇಲ್ವಾ, ಸೊ ಆ ವ್ಯಕ್ತಿಗೆ ಕಾಲ್ ಮಾಡಬೇಕಾಗಿತ್ತು. ಸರ್ ಚೀಟಿ ಇಲ್ಲ ನಿಮ್ಮದು, ಬರೀ ಸೈನ್ ಹಾಕಿ ಹೋಗಿದ್ದೀರಾ, ತಗೊಂಡಿದ್ದ ಬಂಗಾರವನ್ನು ತೆಗೆದುಕೊಂಡಿದ್ದೀರಲ್ವಾ ಅನ್ನುವಂಥ ವಿಚಾರದಲ್ಲಿ ಕೇಳಬೇಕಿತ್ತು. ಸೊ ಸಹಕಾರಿ ಸಂಘದ ಮಿನಿಸ್ಟರಿಗೂ ಕೂಡ ಕರೆ ಮಾಡಿದೆ ನಾನು, ಅವರು ಇದನ್ನು ರಿಸೀವ್ ಮಾಡ್ತಾ ಇಲ್ಲ. ನಿಮಗೆಷ್ಟು ಗೊತ್ತುಂಟು ಈ ಪ್ರಕರಣದ ಬಗ್ಗೆ ಮತ್ತು ಈ ಪ್ರಕರಣ ನಿಮಗೆ ಇಂಥ ಕೇಸುಗಳು ಎಷ್ಟಾಗಿದೆ ಅನ್ನುವಂಥ ವಿಚಾರದಲ್ಲಿ ನಿಮಗೆ ಅವರು ಪ್ರಶ್ನೆ ಮಾಡಬೇಕಾಗಿತ್ತು. ಮತ್ತು ಈ ರೀತಿ ಆಗಿದೆ, ಏನು ಮಾಡೋಕ್ಕೆ ಸಾಧ್ಯ ನಿಮ್ಮಿಂದ ಅನ್ನುವಂಥದ್ದನ್ನು ಕೂಡ ಕೇಳಬೇಕಾಗಿತ್ತು. ಸೊ ಅವರಿಗೆ ಮುಟ್ಟಿಸುವಂಥ ಪ್ರಯತ್ನವನ್ನು ಖಂಡಿತ ಮಾಡ್ತೀನಿ, ಅವರಿಗೆ ಮೇಲ್ ಹಾಕುವಂಥ ಪ್ರಯತ್ನವನ್ನು ಕೂಡ ಮಾಡ್ತೀನಿ. ಮತ್ತು ಅಲ್ಲಿಯ ಸಿ ಒ ಹತ್ರ ಮಾತಾಡಿದಾಗ, ಸಾಯಿ ಪ್ರಕಾಶ್ ಅವ್ರ ಹತ್ರ ಮಾತಾಡಿದ ಒಂದು ಮಾನವೀಯತೆ ದೃಷ್ಟಿಯಿಂದ ದಯಮಾಡಿ ಅವರ ಫ್ಯಾಮಿಲಿಯನ್ನು ಹೋಗಿ ನೋಡಿ, ಸ್ವಲ್ಪ ಹಾರ್ಟ್ ಪೇಷೆಂಟ್ ಅನ್ನುವಂಥ ವಿಚಾರದಲ್ಲೂ ಕೂಡ ಹೇಳಿದೆ. ಸೊ ಹೋಗ್ತಾರೆ ಅನ್ನುವಂಥ ಭರವಸೆ ಕೂಡ ಇದೆ. Let see ಏನಾಗುತ್ತೆ ಅಂತೇಳಿ.